ಕೌಜಲಗಿ ತಾಲೂಕು ರಚನೆಗಾಗಿ ಧರಣಿ. ಬೆಳಗಾವಿಯ ಅಧಿವೇಶನದಲ್ಲಿಯೇ ಕೌಜಲಗಿ ತಾಲೂಕು ಘೋಷಣೆಗೆ ಆಗ್ರಹ. ರಾಜ್ಯದ ಅತಿದೊಡ್ಡ ಜಿಲ್ಲೆಯಾದ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಗೋಕಾಕ್ ಜಿಲ್ಲಾ ಕೇಂದ್ರವನ್ನಾಗಿಸಿ ಗೋಕಾಕ್ ತಾಲೂಕಿನ ಹೋಬಳಿಯ ಕೇಂದ್ರವಾದ ಕೌಜಲಗಿ ಪಟ್ಟಣವನ್ನು ನೂತನ ತಾಲೂಕು ಕೇಂದ್ರವನ್ನಾಗಿ ಇದೇ ಬೆಳಗಾವಿ ಅಧಿವೇಶನದಲ್ಲಿ ಘೋಷಿಸಬೇಕೆಂದು ಕೌಜಲಗಿ ತಾಲೂಕು ಹೋರಾಟಗಾರರ ವೇದಿಕೆ ಸರ್ಕಾರಕ್ಕೆ ಆಗ್ರಹಪಡಿಸಿದೆ. ಪಟ್ಟಣದ ಕಳ್ಳಿಗುದ್ದಿ ಸರ್ಕಲ್ನಲ್ಲಿ ಶುಕ್ರವಾರ ಕೌಜಲಗಿ ತಾಲೂಕು ಹೋರಾಟಗಾರರು ಕೌಜಲಗಿ ತಾಲೂಕು ರಚನೆಗಾಗಿ ಒಂದು ದಿನದ ಸಾಂಕೇತಿಕ ಧರಣಿ ನಡೆಸಿ ಕೌಜಲಗಿಯ ಉಪ ತಹಶೀಲ್ದಾರ್ ಡಿಸಿ ಪತ್ತಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಾನಂದ್ ಲೋಕನ್ನವರ್, ಸುಭಾಷ್ ಕೌಜಲಗಿ, ಸಾಹಿತಿ ಡಾಕ್ಟರ್ ರಾಜು ಕುಂಬಾರ್, ದಸ್ತಗೀರ್ ನದಾಫ್, ಮಾರುತಿ ತರ್ಕಾರ್ ಅವರುಗಳು ಮಾತನಾಡಿ, ಐವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕೌಜಲಗಿ ಪಟ್ಟಣವನ್ನು ತಾಲೂಕು ಕೇಂದ್ರವಾಗಿ ಶೀಘ್ರದಲ್ಲೇ ಘೋಷಿಸಬೇಕೆಂದು ಒತ್ತಾಯಿಸಿದರು. ಈ ಒಂದು ಧರಣಿ ಸತ್ಯಾಗ್ರಹದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಕಾಂತಯ್ಯ ವಿರಕ್ತಮಠ್ ವಹಿಸಿದ್ದರು. ಮುಖಂಡರಾದ ರವಿ ಪಟ್ಟಣಶೆಟ್ಟಿ, ಅಶೋಕ್ ಶಿವಾಪುರ್, ಶ್ರೀಶೈಲ್ ಗಾನ್ಗೇರ್, ಅಶೋಕ್ ಪಾಟೀಲ್, ಜಗದೀಶ್ ಶಿವಾಪುರ್, ಭೀಮ್ಸಿ ಉದ್ದಪ್ಪನವರ್, ಮಹಾದೇವ್ ಬುದ್ನಿ, ಮಹಾದೇವ್ ಸಗಲದ್, ಪ್ರಕಾಶ್ ಶೆಟ್ಟರ್, ಚಿದಾನಂದ್ ವಿರಕ್ತಮಠ್, ಸಂಜೀವ್ ಮಿರ್ಜಿ, ಚೇತನ್ ಕತ್ತಿ, ಗೋಪಾಲ್ ಸಂಕಿನವರ್, ಅಡವ್ಯಪ್ಪ ಕಂಬಾರ್, ನಾಗಪ್ಪ ತರ್ಕಾರ್, ಶಿವಲಿಂಗಯ್ಯ ಹಿರೇಮಠ್, ಸುರೇಶ್ ನಾಯಕ್, ಪಟ್ಟಣದ ಯುವಕರು, ಮಕ್ಕಳು ಮುಂತಾದವರು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು.
ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಊರಿನ ಗಣ್ಯಮಾನ್ಯರನ್ನ, ಸಾರ್ವಜನಿಕರನ್ನ ಹಾಗೂ ಕೌಜಲಗಿ ಪಟ್ಟಣದ ನಾಗರಿಕರನ್ನ, ಸುತ್ತಮುತ್ತಲಿನ ನಾಗರಿಕರನ್ನ ಹಾಗೂ ಪೊಲೀಸ್ ಸಿಬ್ಬಂದಿಯವರನ್ನು ಕೂಡ ಒಳಗೊಂಡು ಎಲ್ಲರನ್ನು ಆತ್ಮೀಯವಾಗಿ ಈ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಕೌಜಲಗಿ ತಾಲೂಕು ಹೋರಾಟ ಐವತ್ತು ವರ್ಷಗಳ ಇತಿಹಾಸವನ್ನ ಹೊಂದಿದಂಥದ್ದು. ಐವತ್ತು ವರ್ಷಗಳ ಒಂದು ಹೋರಾಟಕ್ಕೆ ಇವತ್ತು ಕೊನೆಯನ್ನ ಕಾಣಿಸುವಂತ ಒಂದು ಹಂತಕ್ಕೆ ನಾವು ಬರಬೇಕಾಗಿದೆ. ಕೌಜಲಗಿ ಹಾಗೂ ಸುತ್ತಮುತ್ತಲ ನಾಗರಿಕರು ಬಹಳ ವರ್ಷಗಳಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಐವತ್ತು ವರ್ಷಗಳ ಈ ಹೋರಾಟ ನಿರಂತರವಾಗಿ ಮುಂದುವರ್ಕೊಂಡು ಬಂದಿದೆ. ಇದುವರೆಗೂ ಕೂಡ ನಾವು ಈ ಕೌಜಲಗಿ ತಾಲೂಕನ್ನ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತರೋದಕ್ಕ ಸಾಧ್ಯವಾಗದೇ ಇರುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಆ ಕಾರಣದಿಂದ ನಮ್ಮ ಬೆಳಗಾವಿ ಜಿಲ್ಲೆ ಭೌಗೋಳಿಕವಾಗಿ ಬಹಳ ವಿಸ್ತಾರವಾಗಿರುವಂತ ಭೌಗೋಳ ಬೆಳಗಾವಿ ಜಿಲ್ಲೆಯನ್ನ ವಿಭಜಿಸುವಂತಹ ಸಂದರ್ಭದಲ್ಲಿ ಸರ್ಕಾರ ಕೌಜಲಗಿ ತಾಲೂಕನ್ನ ಬೇಗ ರಚನೆ ಮಾಡಬೇಕು. ಕೌಜಲಗಿ.